ನನ್ನ ಹೆಸರು ಹೈರಾ. ಇದು ನನ್ನ ಮೊದಲನೇ ಮೂವಿ ಪ್ರೇತ ಅಂತ ಹಾರರ್ ಮೂವಿ. ಹರೀಶ್ ಸರ್ ಹೇಳ್ದಾಗಲೇ ಅನಿಸ್ತು ಹಾರರ್ ಸಬ್ಜೆಕ್ಟ್ ಮೂವಿ ಅಂತ ಅಂದಾಗ ಓಕೆ, ಒಂದು ಎಕ್ಸೈಟ್ಮೆಂಟ್ ಇತ್ತು, ಓಕೆ ಮಾಡೋಣ ಅನ್ನೋ ಥರ ಇತ್ತು. ಸೊ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಆ್ಯಂಡ್ ನನಗೆ ಮೂವಿ ನೋಡಿದಾಗಂತೂ ನನಗೆ ಖುಷಿ ಆಯಿತು. ನೋಡಿದವರೆಲ್ಲರೂ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳ್ತಾರೆ ಇದು ನಿನ್ನ ಮೊದಲನೇ ಮೂವಿ ಥರ ಅಂತ ಅನಿಸಲ್ಲ, ಚೆನ್ನಾಗಿ ಮಾಡಿದ್ಯಾ ಅಂತ. ಅದೆಲ್ಲ ಆ್ಯಕ್ಚುಲಿ ಕ್ರೆಡಿಟ್ಸ್ ಹೋಗ್ಬೇಕಾಗಿರೋದು ಸರ್ಗೆನೆ. ಒಂದೊಂದು ಸೀನ್ಸ್ ಕೂಡ ಮಾಡಬೇಕಾದ್ರೆ ಲೈಕ್ ಈ ಥರ ಮಾಡು, ಆ ಥರ ಮಾಡು ಅಂತ ಅಂದಾಗ ನಾನೊಂದು ಸ್ವಲ್ಪ ನರ್ವಸ್ ಆಗ್ತಿದ್ದೆ, because ಇದು ಫಸ್ಟ್ನೇ ಮೂವಿ ಅಲ್ವಾ. ಸೊ ಎಲ್ಲ ಆರ್ಟಿಸ್ಟ್ಗಳು ಹೇಳೋರು ನಾರ್ಮಲಾಗಿ ಮಾತಾಡು ಅಂತ ಎಲ್ಲ ಚೆನ್ನಾಗಿ ಹೇಳ್ತಿದ್ರು. ಸೊ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿರೋರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನನ್ಗೆ ಹಾರರ್ Movies ಅಂದರೆ ಸಖತ್ ಇಷ್ಟ. ಆ್ಯಕ್ಚುಲಿ ನಾನು ಜಾಸ್ತಿ ಲೈಕ್ ಮಾಡ್ತೀನಿ ಹಾರರ್ Movies ಅಂತ. ಸೊ ಸರ್ ಹೇಳ್ದಾಗ್ಲೇ ಓಕೆ, ಯಾವುದಾದ್ರೇನು ನಮ್ಮ ಆ್ಯಕ್ಟಿಂಗ್, ನಮ್ದು ಏನು ಕಲೆ ಇದೆ ಅದನ್ನೆಲ್ಲ ತೋರಿಸ್ಕೋಬೇಕಲ್ವಾ. ಸೊ ಹಾಗಾಗಿ ಸರ್ಗೆ ನಾನು ಓಕೆ ಸರ್ ನಾನು ಮಾಡ್ತೀನಿ ಅಂತ ಅಂದೆ. So yeah, and experience wise ಹೇಳಬೇಕು ಅಂತಂದರೆ ಸರ್ ಹೇಳ್ದಾಗಲೇ ಅದು 300 ವರ್ಷದ ಮನೆ ಅಂದಾಗ ರಿಯಲ್ ಆಗಿ ನಾವು ಅಲ್ಲೋಗಿ ನೋಡಿದಾಗಲೇ ನಮಗೆ ಭಯ ಆಗ್ತಿತ್ತು. ಸರ್ ನಮ್ಗೆ ಭಯ ಆಗ್ತಿದೆ ಸರ್ ಅಂತ ನಾನೇ ಹೇಳ್ತಾ ಇದ್ದೆ. ಆ್ಯಂಡ್ ಆರ್ಟಿಸ್ಟ್ಗಳು ಕೂಡ, ಆ್ಯಂಡ್ ನಮ್ಮ ಮಮ್ಮಿ ಆಗಿರ್ಬೋದು, ಎಲ್ಲರೂ ಅಷ್ಟೇ, ಅವ್ರಿಗೂ ಕೂಡ ಭಯ ಇರುತ್ತೆ ಅಲ್ವಾ, ಯಾಕಂದರೆ ಅಷ್ಟು 300 ವರ್ಷದ ಹಳೆ ಮನೆ. ಈವನ್ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗೆ ಲೈಕ್ ಶೂಟಿಂಗ್ ಎಲ್ಲ ಮುಗ್ದಾದ್ಮೇಲೂ ಕೂಡ ಲೈಕ್ ನನಗೂ ಸ್ವಲ್ಪ ಆ ಥರ ಸೀನ್ಸ್ಗಳಾಗಿರ್ಬೋದು ರಿಯಲಿಸ್ಟಿಕ್ ಆಗಿನೂ ನಂಗೆ ಸ್ವಲ್ಪ ಭಯ ಆ ಥರ ಆಗ್ತಿತ್ತು. ಯಾ, ಚೆನ್ನಾಗಿ ನಡೀತು ಶೂಟಿಂಗ್ ವೈಸ್ ಎಲ್ಲ. ಯಾ,
ನಿಮಗೆ ಯಾವಾಗಲಾದ್ರು ಏನಾದ್ರು ಭೂತ ಪ್ರೇತದ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಎಕ್ಸ್ಪೀರಿಯನ್ಸ್ ಆ ಥರ ಇಲ್ಲ, ಬಟ್ ಯಾ ಗೊತ್ತು ಸ್ವಲ್ಪ ಹೇಳ್ತಾರಲ್ಲ ಫ್ರೆಂಡ್ಸ್ ವೈಸ್ ಎಲ್ಲ, ಅದರಿಂದ ಎಕ್ಸ್ಪೀರಿಯನ್ಸ್ ಕೇಳಿದ್ದೀನಿ, ಬಟ್ ಕೇಳ್ತಾರೆ
ಈಗ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡ್ಬಿಟ್ಟು ಎಷ್ಟು ಜನ ಇದ್ದಿದ್ದಾರೆ?
<laughs> ಎಲ್ಲರೂ ಲೈಕ್ ಯೋ ಈ ಥರ ಮಾಡಿದ್ಯಾ ಅಂತ ಎಲ್ಲ ಹೇಳ್ತಿದ್ದಾರೆ. ಬಟ್ ನನಗೆ ಸ್ವಲ್ಪ ಓಕೆ ಈ ಥರನೂ ಕಾಣಿಸ್ತಿದ್ದೀನ ನಾನು ಹಾರರ್ ಮೂವಿಲೂ ಕೂಡ ಲೈಕ್ ನನಗೆ ಖುಷಿ ಆಗ್ತಿದೆ ನಾನು ನೋಡಿದಾಗ. ಲೈಕ್ ಸರ್ ಹೇಳ್ತಿದ್ರು, ಓಕೆ ಅಮ್ಮ ನೀನು ರಿಲೀಸ್ ಆದ ತಕ್ಷಣ ನೀನೇ ಹೇಳ್ತೀಯ, ನೀನೇ ಬಂದು ನನಗೆ ಹೇಳ್ತೀಯ ಅಂತ ಅಂದಾಗ ನಾನು ಅದನ್ನೇ ಹೇಳಿದೆ, ಸರ್ ಎಲ್ಲ ಕ್ರೆಡಿಟ್ಸ್ ಹೋಗ್ಬೇಕಾಗಿರೋದು ನಿಮಗೆ ಅಂತ ಹೇಳ್ತಿದ್ದೆ. ಆ್ಯಂಡ್ ಈವನ್ ಅಲ್ಲಿ ಟೆಕ್ನಿಷಿಯನ್ಸ್ ಆಗಿರೋ, because ನಂದು ಇದು ಫಸ್ಟ್ನೇ ಮೂವಿ ಇರೋದ್ರಿಂದ ಲೈಕ್ ನನ್ಗೆ ಆ ಥರ ಏನೂ ನನಗೆ ಗೊತ್ತಿಲ್ಲ, ಫಸ್ಟ್ ಮೂವಿ ಆಗಿರೋದ್ರಿಂದ ಹೇಗೆ ಮಾಡ್ಬೇಕು ಏನು ಅಂತ ಪ್ರತಿಯೊಂದೂ ಕೂಡ ಎಲ್ಲ ಆರ್ಟಿಸ್ಟ್ ಆಗಿರ್ಬೋದು, ಅಲ್ಲಿರೋರು ಎಲ್ಲರೂ ಕೂಡ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಎಲ್ಲ ಹೋಗ್ಬೇಕಾಗಿರೋದು ಅವ್ರಿಗೇನೆ ಆ್ಯಕ್ಚುಲಿ. ಅಂದರೆ ಒಂದು ಸೀನ್ ಇದೆ ಸೆಕೆಂಡ್ ಹಾಫಲ್ಲಿ ಕೂಡ ಲೈಕ್ ಎಲ್ಲರೂ ಅದು ವಾವ್ ಅಂತಲೇ ಆ್ಯಕ್ಚುಲಿ ಹೇಳ್ತಿದ್ರು. ಈವನ್ ನನಗೂ ಕೂಡ ತುಂಬ ಇಷ್ಟ ಆಯ್ತು ಆ ಸೀನ್ ವೈಸ್ ಎಲ್ಲ. ಓಕೆ ಪ್ರಾಪರಾಗಿ ಏನಿದೆ ಆ ಥರ ಸಕ್ಕತ್ತಾಗಿ ಮಾಡಿದೆ ಅಂತ ಲೈಕ್ ನೋಡಿದವರೆಲ್ಲ ಚೆನ್ನಾಗಿ ಅಂತ ಹೇಳ್ತಾ ಇದ್ದಾರೆ, ಈವನ್ ಫ್ರೆಂಡ್ಸ್ ವೈಸ್ ಆಗಿರ್ಬೋದು ಎಲ್ಲ.
ಸೊ ಹರೀಶ್ ಸರ್ ಡೈರೆಕ್ಷನ್ ಅಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿದ್ರ ಅಥವಾ ಹೆಂಗಿದ್ರು? ನಿಮ್ಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸು?
<laughs> ಸ್ವಲ್ಪ ಸ್ಟ್ರಿಕ್ಟ್ ಅಂತ ನಮಗೂ ಆ ಥರ ಆ್ಯಕ್ಚುಲಿ ಫೀಲ್ ಅನ್ಸೋದು ಹೇಳ್ತಿದ್ರು. ನಮಗೂ ಸ್ವಲ್ಪ ಒಂದೊಂದು ಟೈಮ್ ಅವ್ರಿಗೂ ಕೂಡ ಹೆಕ್ಟಿಕ್ ಶೆಡ್ಯೂಲ್ಸ್ ಇರೋದ್ರಿಂದ ನೈಟ್ ಆ್ಯಕ್ಚುಲಿ ಇದೆಲ್ಲ ನೈಟ್ ಶೂಟ್ಸೇ ಜಾಸ್ತಿ ಆಗಿರೋದ್ರಿಂದ ಪ್ರಾಪರಾಗಿ ನಿದ್ದೆ ಇರ್ತಿರ್ಲಿಲ್ಲ.
ಸೊ ಇದರಲ್ಲೆಲ್ಲ ಸ್ವಲ್ಪ ಇದು ಮಾಡೋರು. ಆಮೇಲೆ ನಮಗೂ ಸ್ವಲ್ಪ ಓಕೆ, ಆಮೇಲೆ ಅವರೇ ಬಂದು ಚಿಯರ್ ಅಪ್ ಮಾಡಿ, ಇಲ್ಲ ಅಮ್ಮ ನಂಗೆ ಗೀತೆ ಈ ಥರ ಅಂತ ಹೇಳಿದಾಗ ಓಕೆ ಸರ್ ಓಕೆ ಅಂತ ಬಿಟ್ಟು ಇದು ಮಾಡ್ತಿದ್ದು. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್.
ಬೈಕೊಂಡಿದ್ರ ಡೈರೆಕ್ಟರ್ ಯಾವಾಗಲಾದ್ರು?
ಆ ಥರ ಏನಿಲ್ಲ, because ನಾವು ಅರ್ಥ ಮಾಡ್ಕೋಬೇಕಲ್ವ, ನೈಟ್ ಶೂಟ್ಸ್ ಆಗಿರುತ್ತೆ ಅಲ್ವಾ, ಸೊ ಪ್ರಾಪರಾಗಿ ನಿದ್ದೆ ಇರೋದಿಲ್ಲ. ಸೊ ಅದರಿಂದ ಓಕೆ, ಲೈಕ್ ಅಡ್ಜಸ್ಟ್ ಮಾಡ್ಕೊಳ್ತಿದ್ವಿ ಎಲ್ಲ.
ಸೊ ಈಗ ನೆಕ್ಸ್ಟ್ ಬರೋಂಥ ಆಡಿಯನ್ಸ್ಗೆ ಏನು ಹೇಳ್ತೀರಾ Cinema ನೋಡೋಕೆ?
ಇದು ಒಳ್ಳೆ ಕಂಟೆಂಟ್ ಮೂವಿ. ಆ್ಯಕ್ಚುಲಿ Kannada ಇಂಡಸ್ಟ್ರಿಲಿ ಹಾರರ್ Movies ಜಾಸ್ತಿ ಇಲ್ಲ. ಆ್ಯಕ್ಚುಲಿ ಒಳ್ಳೆ ಹಾರರ್ ಮೂವಿ ಆಗಿರೋದ್ರಿಂದ ನಿಮ್ಗೆ ಎಲ್ಲೂ ಬೋರಿಂಗ್ ಅನ್ಸಲ್ಲ ಆ್ಯಂಡ್ ಓವರ್ ಆಗಂತೂ ಡೆಫಿನೆಟ್ಲಿ ಎಲ್ಲೂ ಇಲ್ಲ. ಸೊ ನೋಡಿದವರೆಲ್ಲ ಒಳ್ಳೆ ರಿವ್ಯೂಸ್ ಕೊಡ್ತಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಹೇಳೋದು ಅಂದರೆ ಬಂದು ಥಿಯೇಟರ್ಗೆ ನೋಡಿ, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.